ಶುಕ್ರವಾರಗಳಲ್ಲಿ ದೇವಿಗೆ ಬಹಳ ವಿಶೇಷವಾದ ಶಕ್ತಿ ಇರುತ್ತೆ. ಯಾವ ಹೊರನಾಡು ಅನ್ನಪೂರ್ಣೇಶ್ವರಿ ಇರ್ಬೋದು ಅಥವಾ ಮೈಸೂರು ಚಾಮುಂಡೇಶ್ವರಿ ಇರ್ಬೋದು, ಚೌಡೇಶ್ವರಿ ದೇವಿ, ಎಲ್ಲ ದೇವಿಗಳಿಗೆ ಬಹಳ ವಿಶೇಷವಾದ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿ ರೀತಿಯಲ್ಲಿ ನಮ್ಮ 13 ವರ್ಷಗಳಿಂದ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದನೂ ಕೂಡ ಆಷಾಢ ಮಾಸದಲ್ಲಿ ಬಹಳ ವಿಶೇಷವಾಗಿ ಎಲ್ಲರೂ ಕೂಡ ಭಕ್ತರ ನೆರವಿನಿಂದನೇ ಯಾರು ಸೇವಾಕರ್ತರ 13 ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದ್ದಾರೆ ಅವರೇ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಒಂದೊಂದು ವಾರ ಒಬ್ಬೊಬ್ಬರು ಅವರು 4-5 ಜನ ಸ್ನೇಹಿತರೆಲ್ಲ ಸೇರಿ ಬಹಳ ಚೆನ್ನಾಗಿ ಪೂಜೆಗಳನ್ನ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಜನಗಳು ಕೂಡ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಬಂದು ದೇವಿಯ ದರ್ಶನವನ್ನ ಪಡೀತಾ ಇದ್ದಾರೆ. ಹೋದ ವಾರ ಬಾದಾಮಿ ಅಲಂಕಾರವನ್ನ ಮಾಡಿದ್ವಿ ಮೊದಲನೇ ವಾರ. ಈಗ ಎರಡನೇ ವಾರ ಕೊಲ್ಹಾಪುರ ಲಕ್ಷ್ಮಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇರಬೇಕು ಅಂತ ಹೇಳಿ ನಮ್ಮ ಅರ್ಚಕರು ತುಂಬಾ ಚೆನ್ನಾಗಿ ಕೊಲ್ಹಾಪುರ ಲಕ್ಷ್ಮಿ ಅಲಂಕಾರವನ್ನ ಮಾಡಿದ್ದಾರೆ. ಅದು ಸೇವಾಕರ್ತರು ಇವತ್ತಿನ ನೆರವಿನಿಂದ. ಬರುವ ವಾರ ಅಮ್ಮನವರಿಗೆ ಬಟ್ಟಲು ಒಡಕೆ ಅಲಂಕಾರ ಇರುತ್ತೆ. ಬಟ್ಟಲು ಒಡಕೆ ನಂತರ ಕೊನೆಯ ವಾರ ಸೇಲಂ ಹೂವಿನ ಅಲಂಕಾರ. ಬಹಳ ವಿಶೇಷವಾಗಿರ್ತಕ್ಕಂಥ ಹೂವುಗಳಿಂದ ಅಮ್ಮ ದೇವಿ ತುಂಬಾ ಚೆನ್ನಾಗಿರುತ್ತೆ. ಈ 4 ವಾರಗಳು ಕೂಡ ತುಂಬಾ ಚೆನ್ನಾಗಿ ಆನಂದವಾಗಿ ಆಷಾಢ ಮಾಸದಲ್ಲಿ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ. ಸಾವಿರಾರು ಜನ ಭಕ್ತರು ಬರ್ತಾ ಇದ್ದಾರೆ. ಭಕ್ತರು ಬಂದು ಅವರ ಕೋರಿಕೆಗಳನ್ನ ಈಡೇರಿಸ್ತಾ ತಾಯಿ ಕೇವಲ 13 ವರ್ಷಗಳಲ್ಲೇ ಬಹಳ ಪ್ರಸಿದ್ಧಿಯಾಗಿದೆ ದೇವನಹಳ್ಳಿ ಚೌಡೇಶ್ವರಿ ದೇವಿ.
ಈ ಅಲಂಕಾರ ಇನ್ನು.
ನಮಸ್ಕಾರ. ದೇವನಹಳ್ಳಿ ಚೌಡೇಶ್ವರಿ ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀವಿ. ನಮಗೆ ಸೇವೆ ಮಾಡಿದಾಗಿನಿಂದ ಒಳ್ಳೇದಾಗ್ತಾ ಇದೆ. ಪ್ರತಿಯೊಬ್ಬರಿಗೂ ಎಲ್ರಿಗೂ ದೇವನಹಳ್ಳಿ ಜನತೆ ಎಲ್ರಿಗೂ ಒಳ್ಳೇದಾಗಲಿ, ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ನಾನು ಆ ತಾಯಿಯಲ್ಲಿ ಬೇಡ್ಕೊತೀನಿ. ಎಲ್ಲರಿಗೂ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. 4 ಶುಕ್ರವಾರನೂ ವಿಶೇಷ ಅಲಂಕಾರ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಸಾಕು.
ಸರ್ವಶಕ್ತ್ಯಾತ್ಮಕ ಶ್ರೀ ಚೌಡೇಶ್ವರಿ ಅಮ್ಮನವರು ದೇವನಹಳ್ಳಿಯಲ್ಲಿ ಹಿಂದೆ ನೆಲೆಸಿದ್ರು. ಹಾಗೆ ಈಗ ಈ ಉತ್ಸವ ಮೂರ್ತಿ ಏನು ನಮ್ಮ ಚೌಡೇಶ್ವರಿ ಮೂರ್ತಿ ಇದ್ದಾರೆ, ಅವರು ಪ್ರತಿಷ್ಠಾಪನೆಗೊಂಡು 13 ವರ್ಷಗಳಾಯಿತು. 13 ವರ್ಷದಿಂದ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಮಿತಿಯವರು ನನ್ನ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನೊಬ್ಬ ನಿವೃತ್ತ ಶಿಕ್ಷಕ. ನಾನು ನಿವೃತ್ತಿಯಾಗಿ 18 ವರ್ಷ ಆಯಿತು. ಆ ತಾಯಿಯ ಸೇವೆಯನ್ನು 13 ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದೀನಿ. ಸಾವಿರಾರು ಜನ ಭಕ್ತರು ಆ ತಾಯಿಯ ಸೇವೆಯನ್ನು ಮಾಡಿ ಅವರವರ ಇಷ್ಟಾರ್ಥಗಳನ್ನು ಬಹಳ ನೆರವೇರಿಸ್ಕೊಂಡಿದ್ದಾಳೆ. ಅದಕ್ಕೋಸ್ಕರವಾಗಿ ಇಷ್ಟು ಜನ ಸೇರ್ತಾರೆ ವಿನಃ ಆ ತಾಯಿಯ ಒಂದು ಕೃಪೆ ಇಲ್ದವರ್ತು ಯಾವ ಜನನೂ ಯಾವ ಪೂಜೆಗೋಸ್ಕರವಾಗಲಿ ಅಥವಾ ಇನ್ನೊಂದಕ್ಕೋಸ್ಕರವಾಗಲಿ ಬರೋದಿಲ್ಲ. ಆ ತಾಯಿ ಬೇಕಾದಷ್ಟು ಜನಕ್ಕೆ ಅನುಗ್ರಹ ಮಾಡಿದಾಳೆ, ಮಕ್ಕಳಿಲ್ಲವರಿಗೆ ಮಕ್ಕಳನ್ನು ಕೊಟ್ಟಿದ್ದಾಳೆ, ಐಶ್ವರ್ಯವನ್ನು ಕೊಟ್ಟಿದ್ದಾಳೆ, ಅನೇಕ ಕಷ್ಟಗಳನ್ನು ನಿವಾರಣೆ ಮಾಡಿದ್ದಾಳೆ. ಇದು ನಾವು ಪ್ರತ್ಯಕ್ಷವಾಗಿ ಕಂಡಂಥದ್ದು, ಪ್ರತ್ಯಕ್ಷವಾಗಿ ಕಿವಿಯಲ್ಲಿ ಕೇಳಿದಂಥ ಮಾತುಗಳಿವು. ಆದ್ದರಿಂದ ಈ ಒಂದು ಸೇವೆ ನಮಗೆ ಬಹಳ ಅತ್ಯುತ್ತಮವಾಗಿದೆ. ಜನ ಇನ್ನೂ ಸೇರ್ತಾ ಇದ್ದಾರೆ. ಈಗ ಆಷಾಢ ಮಾಸ, ಶ್ರಾವಣ ಮಾಸ, ಕಾರ್ತೀಕ ಮಾಸ ಹಾಗೂ ನವರಾತ್ರಿಗಳಲ್ಲಿ ವಿಶೇಷವಾದಂಥ ಪೂಜೆಗಳನ್ನು ಈ ದೇವಸ್ಥಾನದಲ್ಲಿ ನಾವು ಸಮಿತಿಯವರು ಮಾಡ್ತಾ ಬಂದಿದ್ದೇವೆ. ಸಾವಿರಾರು ಜನ ಭಕ್ತರು ಇಲ್ಲಿ ಆಗಮಿಸಿ ಆ ತಾಯಿಯ ಸೇವೆಯನ್ನು ಮಾಡುವುದರ ಮುಖಾಂತರವಾಗಿ ಆ ತಾಯಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆಲ್ಲ ಆ ತಾಯಿಯ ಆಶೀರ್ವಾದ ಇರಲಿ. ಮುಂದಿನ ಜನತೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಜನ ಈಗ ಆಕರ್ಷಣೆಗೊಂತಾರೆ. ಈಗ ನಾವು ಒಂದು ಭವನವನ್ನು ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ವಿ. ತಾಯಿಯ ಆದೇಶ ಆಗಿದೆ.
ಒಂದು ಅನ್ನದಾಸೋಹದ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ಈ ದೇವಸ್ಥಾನದ ಎದುರುಗಡೆ ಒಂದು ತಾಯಿಯ ಆಜ್ಞೆಯಾಗಿದೆ. ಅದನ್ನು ನಾವು ಮಾಡಬೇಕು ಅಂತಿದ್ವಿ. ಜನರಲ್ಲಿ ಆ ಒಂದು ಇದಕ್ಕೆ ಸಹಾಯ ಕೋರಿ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಚೌಡೇಶ್ವರಿ ಮಾತೆ.
ನಿಮ್ಮ ಹೆಸರು ಅಣ್ಣ?
ಶ್ರೀರಾಮಯ್ಯ ಅಂತ, ನಾನು ನಿವೃತ್ತಿ ಮುಖ್ಯ ಶಿಕ್ಷಕ.
ಹೇಳಿ.
ನಮಸ್ಕಾರ. ಈ ಆಷಾಢ ಶುಕ್ರವಾರದಲ್ಲಿ ಚೌಡೇಶ್ವರಿ ತಾಯಿಗೆ ವಿಶೇಷ ಪೂಜೆ ಇವತ್ತು ಹಮ್ಮಿಕೊಂಡಿರ್ತಾರೆ ಸೇವಾಕರ್ತರು. ಆ ಸೇವಾಕರ್ತರು ನಮ್ಮ ಪಕ್ಕದಲ್ಲೇ ಇದ್ದಾರೆ. ಅದೇ ಥರ ಈ ತಿಂಗಳಲ್ಲಿ 4 ಶನಿವಾರಗಳು ಶುಕ್ರವಾರಗಳು ಬರ್ತವೆ. 4 ಶುಕ್ರವಾರದಲ್ಲಿ ನಾನು ಒಬ್ಬ ಸೇವಾಕರ್ತಿಲ್ಲಿ. ನನಗೆ ಹಿಂದೆ ಒಳ್ಳೇದಾಗಿದೆ. ಅದರಿಂದ 13 ವರ್ಷದಿಂದ ನಾವು ತಾಯಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಫಸ್ಟ್ನೇ ದಿನ ಬಾದಾಮಿ ಅಲಂಕಾರ, ಎರಡನೇ ದಿನ ಲಕ್ಷ್ಮೀ ಕೊಲ್ಲಾಪುರಿ ಅಲಂಕಾರ, ಮೂರನೇ ದಿನ ಬಟ್ಲಡಿಗೆ ಸೇವೆ. ಅದು ಇವತ್ತವರೆಗೂ ಯಾರು ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಯಾರೂ ಮಾಡಿಲ್ಲ, ಈ ತಾಯಿ ಮಾಡಿಸ್ಕೊತಾ ಇದ್ದಾಳೆ. ಅದೇ ಥರ ನಾವು ಲಾಸ್ಟ್ ದಿನ ಸೇಲಂ ಹೂವಿನ ಅಲಂಕಾರ ಅಂತ ಇರೋ ಬರೋ ಹೂವು ಎಲ್ಲ ತಂದು ತಾಯಿಗೆ ಹಾಕಿ ಒಳ್ಳೆ ಅನುದಾನ ಮಾಡಿ ಪೂಜೆ ಮುಗಿಸ್ತೀವಿ. ಈ ತಾಯಿಯಿಂದ ನಮಗೆಲ್ಲ ಒಳ್ಳೇದಾಗಿದೆ. ನಾವು 13 ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಆ ತಾಯಿ ಪಾದಗಳು ನಮ್ಮ ತಲೆ ಮೇಲೆ ಇರಲಿ ಅಂತೇಳಿ ಜೈ ಚೌಡೇಶ್ವರಿ.
ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಕುಮಾರ್ ಅಂತ, ಹೊಸಬ ಸದಸ್ಯರು, ಸೇವಕರು.